ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಪ್ರೀತಿಯ ಸತ್ಯ ಜಿ ಪಿ ಪಾಟೀಲ್ ಮುಂದೆ ತೆರೆದುಕೊಳ್ತಾ ಇದೆಯಾ ಎಂದು ಕೋರ್ಟ್ಗೆ ಬರ್ದಿರುವ ಅರ್ಜುನ ನೋಡಿ ಜಿ ಪಿ ಪಾಟೀಲ್ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಜಿ ಪಿ ಪಾಟೀಲ್ ಮುಂದೆ ಅರ್ಜುನ್ ತನ್ನ ಪ್ರೀತಿಯ ವಿಷಯವನ್ನ ಹೇಳ್ಬಿಡ್ತಾರ. ಏನಾಯ್ತು, ಏನ್ ಕತೆ? ಜೊತೆಗೆ ಇಲ್ಲಿ ಭಾರ್ಗವಿ ಸೋತು ಹೋಗ್ಬಿಟ್ಲ ಜಿ ಪಿ ಮೇಲೆ, ಏನಾಯ್ತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮರುದಿನ ಕೋರ್ಟ್ ಇದೆ, ಕೋರ್ಟಲ್ಲಿ ನೀನು ಬರಲೇಬೇಕಾಗತ್ತೆ ಸಂಧ್ಯಾ, ನೀನು ಧೈರ್ಯವಾಗಿ ಇರಬೇಕು. ಜೆ ಪಿ ಪಾಟೀಲ್ ಕೇಳೋ ಪ್ರಶ್ನೆಗಳಿಗೆ ಖಡಕ್ಕಾಗಿ ಕರೆಕ್ಟಾಗಿ ಉತ್ತರ ಕೊಡಬೇಕು, ಹೆದರ್ಕೋಬೇಡ, ಅಲ್ಲೇ ನಾನು ಕೂಡ ಇರ್ತೀನಿ ಅಂತೆಲ್ಲ ಹೇಳಿದಾಗ ಸಂಧ್ಯಾಗೆ ಭಯ ಆಗುತ್ತೆ. ಜೆ ಪಿ ಪಾಟೀಲ್ನ ಹೆದರ್ಸೋದು, ಹೆದರ್ಕೋಬೇಡ, ಈ ರೀತಿ ಹೆದರ್ಕೊಂಡ್ರೆ ಹೇಗೆ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಲೇಬೇಕಲ್ವಾ, ಅವ್ರು ನಿನ್ನ ಕನ್ಫ್ಯೂಷನ್ ಮಾಡೋಕೆ ನೋಡ್ತಾರೆ, ನಿನ್ನನ್ನು ಕ್ವೆಶನಲ್ಲಿ ಲಾಕ್ ಮಾಡಲಿಕ್ಕೆ ನೋಡ್ತಾರೆ ಅಂದಾಗ, ಇಲ್ಲ ಅಕ್ಕ ನನಗೋಸ್ಕರ ನೀವು ನಿನ್ನ ನಿಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಹೋರಾಟ ಮಾಡ್ತಿದ್ರ ಅಂದಮೇಲೆ ನಾನು ಇಷ್ಟು ಮಾಡೋಕ್ಕಾಗೋದಿಲ್ವಾ, ಖಂಡಿತ ನಾನು ಯಾವುದೇ ರೀತಿ ಕೂಡ ಹೆದರ್ಕೊಳ್ಳೋದಿಲ್ಲ, ಧೈರ್ಯವಾಗಿ ಬಂದು ಅವರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೇ ಕೊಡ್ತೀನಿ, ಖಂಡಿತವಾಗ್ಲೂ ನಿಮ್ಮ ಒಂದು ಗೆಲುವಿಗೆ ನಾನು ಕಾರಣ ಆಗ್ತೀನಿ, ಖಂಡಿತವಾಗ್ಲೂ ನೀವು ಆ ಜಿ ಪಿ ಪಾಟೀಲ್ ಮುಂದೆ ಗೆಲ್ಲಬೇಕು, ನ್ಯಾಯ ಗೆಲ್ಲಬೇಕು, ನ್ಯಾಯಕ್ಕೆ ಹೋರಾಡ್ತಿರ್ತಕ್ಕಂಥ ನೀವು ಗೆಲ್ಲಬೇಕು ಅಂತ ಹೇಳಿ ಇಲ್ಲಿ ಸಂಧ್ಯಾ ಹೇಳ್ತಾರೆ. ಆದ್ರೆ ಇಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಹೋಗ್ಬಾರ್ದು, ನೀವಿಬ್ರು ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಹೋಗೋದಿಲ್ಲ ಅಂತ ಹೇಳಿ ಇಲ್ಲಿ ಅಮ್ಮ ಹೇಳ್ತಾರೆ. ಬಟ್ ಇಲ್ಲಿ ಅಮ್ಮನ ವಿರುದ್ಧವಾಗಿ ಭಾರ್ಗವಿ ಹೋರಾಟವನ್ನ ಮಾಡ್ತಾರೆ. ನಿನಗೆ ನಿನ್ನ ಮಗಳು ಚೆನ್ನಾಗಿದ್ರೆ ಸಾಕು ಅಲ್ವಾ, ಇನ್ನೊಬ್ಳು ಮಗಳಿಗೆ ಏನಾದ್ರೂ ಪರವಾಗಿಲ್ಲ, ಜಸ್ಟ್ ಯಾವಾಗ್ಲೂ ಅವಳ ಬಗ್ಗೆನೇ ಯೋಚನೆ ಮಾಡ್ತೀಯ, ಈಗಲೂ ಕೂಡ ಅವಳಿಗೆ ಸಿಗ್ಬೇಕು ಅನ್ನೋ ಕಾರಣಕ್ಕೆ, ಅವಳು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಇನ್ನೊಂದು ಹೆಣ್ಮಗ್ಳಿಗೆ ನೀನು ಹೋಗ್ಬಾರ್ದು, ನ್ಯಾಯ ಕೊಡಿಸ್ಬಾರ್ದು ಅಂತ ಹೇಳ್ತಿದ್ಯಾ. ಇನ್ನೊಬ್ಳು ಹೆಣ್ಮಗ್ಳು ಬದುಕು ನಿನ್ನ ಮಗಳಿಂದ ಹಾಳಾದ್ರೂ ಪರವಾಗಿಲ್ಲ ಅಲ್ವಾ, ಆದ್ರೆ ಆಕೆಗೆ ಮಾತ್ರ ನ್ಯಾಯ ಸಿಗ್ಬಾರ್ದು ಅಲ್ವಾ. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ ಅಂದಾಗ ನೀನು ಒಪ್ಕೊಳ್ಳೇಬೇಕು ಭಾರ್ಗವಿ, ನೀನ್ ಮನೆ ಬಿಟ್ಟು ಹೋಗುವಾಗಿಲ್ಲ, ಇಲ್ಲ ಅಂದ್ರೆ ನೀನ್ ನನ್ನನ್ನ ಕಳ್ಕೋಬೇಕಾಗತ್ತೆ ಅಂತ ಹೇಳ್ತಾರೆ. Because ಇಲ್ಲಿ ಅವ್ರ ಅಮ್ಮ ಹೇಳ್ತಿರೋದಕ್ಕೆ ಕಾರಣ ಜಸ್ಟ್ ಒಬ್ಳೇ ಮಗಳು ಬೃಂದಾ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಅವರು ಬೃಂದಾ ಬಗ್ಗೆನೂ ಯೋಚನೆ ಮಾಡ್ತಿದ್ದಾರೆ, ಅಟ್ ಎ ಟೈಮ್ ಭಾರ್ಗವಿ ಬಗ್ಗೆ ಕೂಡ ಯೋಚನೆ ಮಾಡ್ತಿದ್ದಾರೆ. ಅಲ್ಲಿ ಶಕ್ತಿ ಪ್ರಸಾದ್ ಮಿನಿಸ್ಟರ್ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ ಅಂತ ಹೇಳಿ ಬೃಂದಾ ಹೆದರ್ಸಿದಾಳೆ, ನೇರವಾಗೂ ಕೂಡ ಮಾತಾಡಿಸ್ಬಿಟ್ಟಿದ್ದಾಳೆ. ಅದೇ ಕಾರಣಕ್ಕೆ ಇಲ್ಲಿ ಭಾರ್ಗವಿ ಅಮ್ಮ ಹೆದರ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ನನ್ನ ಮಕ್ಕಳನ್ನ ಕಳ್ಕೊಬೇಕಾಗತ್ತೆ, ಅಲ್ಲಿ ಮಗಳು ಜೀವನ ಕೂಡ ಸರಿ ಹೋಗುದಿಲ್ಲ, ಇಲ್ಲಿ ಈ ಮಗಳು ಬದುಕು ಕೂಡ ಹಾಳಾಗ್ಬಿಡತ್ತೆ, ಬೇಡ ಈ ಸವಾಸನೆ ಬೇಡ, ಕೇಸೇ ಬೇಡ ಅಂತ ತೀರ್ಮಾನವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಭಾರ್ಗವಿನ ಹೋಗ್ಬಾರ್ದು ಅಂತ ಹೇಳಿ ತಡೀತಾ ಇದ್ದಾರೆ. ಆದ್ರೆ ಅತ್ತ ಬೃಂದ ಅಂತೂ ಏನ್ ಜಬರ್ದಸ್ತಾಗಿ ಮಾವನ್ಗೆ, ಮಾವ ಕೋರ್ಟ್ಗೆ ಹೋಗಿ ಮಾವ ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಇವತ್ತು ಕೋರ್ಟ್ಗೆ ಕಾಲಿಡುವುದಿಲ್ಲ ಅಂದಾಗ ನೀನು ಹೇಳ್ದಾಗೆ ಆದ್ರೆ ಖಂಡಿತವಾಗ್ಲೂ ನಂಗೆ ತುಂಬಾನೇ ಖುಷಿ ಆಗುತ್ತೆ ಬೃಂದ, ಇಲ್ಲ ಅಂದ್ರೆ ಖಂಡಿತ ನನ್ನ ಸೆಕೆಂಡ್ ಫೀಸ್ನ ನೀನು ನೋಡ್ಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಬಟ್ ಭಾರ್ಗವಿಗೆ ಯಾವುದೇ ಕಾರಣಕ್ಕೂ ಕೂಡ ಕೋರ್ಟ್ಗೆ ಹೋಗೋದಿಲ್ಲ, ಅಮ್ಮ ಅವಳನ್ನ ತಡೀತಾರೆ ಅಂತ ಹೇಳಿ ಇಲ್ಲಿ ಬೃಂದಾಗೆ ಗೊತ್ತಿದೆ. ಬಟ್ ಆದ್ರೂ ಕೂಡ ಭಾರ್ಗವಿ ಅಮ್ಮನ ಮಾತನ್ನ ಕೇಳಿ ಕೋರ್ಟ್ಗೆ ಹೋಗೋದಿಲ್ವಾ ಅನ್ನೋ ಭಯ ಕೂಡ ಇದೆ. ಇದ್ರ ನಡುವೆ ಜಿ ಪಿ ಪಾಟೀಲ್ ಕೋರ್ಟಿಗೆ ಬಂದಿದ್ದಾರೆ. ಕೋರ್ಟು ಒಳಗಡೆ ಕೂಡ ಬಂದಿದ್ದಾಯ್ತು. ಈ ಕಡೆ ಭಾರ್ಗವಿ ಕೂಡ ಅಮ್ಮನಿಗೆ ಗೊತ್ತಾಗ್ದಾಗೆ ಸಂಧ್ಯಾನ ಕರ್ಕೊಂಡು ಕೋರ್ಟ್ಗೆ ತನ್ನ ಬೈಕಲ್ಲಿ ಬಂದೇ ಬಿಡ್ತಾಳೆ. ಬಟ್ ಅಲ್ಲಿ ಅಮ್ಮ ಎದುರಾಗ್ತಾರೆ. ಅಮ್ಮನ ನೋಡ್ತಿದ್ದಾಗೆ, ಅಮ್ಮ ನೀನು ಇಲ್ಲಿ ಕೋರ್ಟ್ಗೆ ಹೋಗಿ ಬಂದ್ಬಿಡ್ತೀವಿ, ನೀನು ಇಲ್ಲೇ ಇರು ಅಂತ ಹೇಳಿ ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಹೋಗ್ತಿದ್ರೆ, ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ, ನನಗೆ ಗೊತ್ತಿದ್ದು ನೀವಿಬ್ರು ಇಂಥದ್ದೇನೋ ಕೆಲಸ ಮಾಡ್ತೀರಾ ಅಂತ, ಅದೇ ಕಾರಣಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿದ್ದು, ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ಕೋರ್ಟ್ಗೂ ಹೋಗೋದಕ್ಕೆ ನಾನು ಬಿಡುವುದಿಲ್ಲ, ನಡೀರಿ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿರೋ ಪಾರ್ಕ್ ಹತ್ರ ಏನಮ್ಮ ಮಾತಾಡ್ತಿದ್ಯಾ ನೀನು? ಇಲ್ಲ, ಯಾವುದೇ ಕಾರಣಕ್ಕೂ ನಿನ್ನ ಮಾತನ್ನ ಕಟ್ಕೊಂಡು ನಾನು ಇಲ್ಲೇ ಕೂರೋಕ್ಕಾಗೋದಿಲ್ಲ, ನಾನು ಹೊರಡ್ತೀನಿ ಅಂತ ಹೇಳಿದಾಗ ವಿಷದ ಬಾಟಲ್ನ ತೆಗೆದಿದ್ದೆ, ನಾನು ಇದನ್ನ ಕುಡಿದು ಇಲ್ಲೇ ಸತ್ತು ಹೋಗ್ಬಿಡ್ತೀನಿ, ನಿನ್ನಮ್ಮ ಬದುಕಿರೋದು ನಂಗೆ ಇಷ್ಟ ಇಲ್ವಾ, ಸರಿ ಆಯ್ತು ಬಿಡು ಹೋಗು ಅಂತ ಹೇಳ್ತಾರೆ. ಈ ಕಡೆ ಅಮ್ಮ ಕುಡಿಯೋಕ್ಕೂ ಕೂಡ ಹೋಗ್ತದಾಗೆ ಭಾರ್ಗವಿ ಅದನ್ನ ಕಿತ್ಕೊಂಡು ಏನ್ ಮಾಡಕ್ಕಾಗದೆ ಕೋರ್ಟ್ ಒಳಗಡೆ ಹೋಗೋಕ್ಕಾಗದೆ ಒದ್ದಾಡ್ತಿದ್ದಾಳೆ. ಆ ಕಡೆ ಅರ್ಜುನ್ ಕೂಡ ಬಂದಿದ್ದಾರೆ. ಈ ಕಡೆ ಅರ್ಜುನ್ ಕಾಲ್ ಮಾಡ್ತಿದ್ರೆ ಫೋನನ್ನು ಕೂಡ ಕಿತ್ಕೊಂಡು ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದಾರೆ ಅಮ್ಮ. ಈ ಕಡೆ ಅರ್ಜುನ ಏನಪ್ಪಾ ಇದು ಬರ್ತೀನಿ ಅಂತ ಹೇಳಿ ಕಾಲ್ ಕೂಡ ಪಿಕ್ ಮಾಡ್ತಿಲ್ವಲ್ಲ, ಸ್ವಿಚ್ ಆಫ್ ಕೂಡ ಬರ್ತದೆ ಅಲ್ಲ, ಇವತ್ತು ಅಪ್ಪನ ವಿರುದ್ಧ ಇವ್ರ ಕೇಸ್ ಇದೆ ಅಲ್ವಾ, ಕೋರ್ಟಿಗೆ ಬರ್ಬೇಕಿತ್ತಲ್ವಾ, ಯಾಕೆ ಬಂದಿಲ್ಲ ಇವರು, ಏನಾದ್ರೂ ಅಪ್ಪನ್ಗೆ ಹೆದರ್ಕೊಂಡು ಏನಾದ್ರೂ ಬಂದಿಲ್ವಾ, ನಾನು ಈ ಒಂದು ಪೆನ್ ಡ್ರೈವ್ನ ಕೊಡ್ಬೋದು ಕೊಡ್ಬೇಕಿತ್ತಲ್ಲ, ಏನ್ ಮಾಡ್ಲಿ ನಾನು ಅಂತ ಯೋಚನೆ ಮಾಡ್ತಿದ್ದಾರೆ. Because ಅವರು ಪೆನ್ ಡ್ರೈವನ್ನ ಕೊಡಬಾರ್ದು ಅಂತ ಅನ್ಕೊಂಡಿದ್ರು ಅಪ್ಪನ ವಿರುದ್ಧ ಸಾಕ್ಷಿ ಅಂತ. ಆದ್ರೆ ಇಲ್ಲಿ ಅರ್ಜುನ್ಗೆ ಅಪ್ಪನ ಮೇಲೆ ಎಲ್ಲೆಲ್ಲದ ವಿಶ್ವಾಸ, ನನ್ನಪ್ಪ ತಪ್ಪು ಮಾಡೋಕ್ ಸಾಧ್ಯ ಇಲ್ಲ, ನನ್ನ ತಪ್ಪ ಯಾವತ್ತೂ ಕೂಡ ನ್ಯಾಯದ ಪರವಾಗಿ ಹೋರಾಟವನ್ನ ಮಾಡ್ತಾರೆ ಅಂದಮೇಲೆ ಈ ಒಂದು ಪೆನ್ ಡ್ರೈವ್ ಅಲ್ಲಿ ಏನಿರ್ಲಿಕ್ಕೆ ಸಾಧ್ಯ, ಖಂಡಿತ ಅಪ್ಪನ ವಿರುದ್ಧವಾಗಿ ಯಾವುದೇ ರೀತಿಯ ಸಾಕ್ಷಿಗಳು ಇದರಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ನನ್ನ ಅಪ್ಪನ ಬಗ್ಗೆ ತುಂಬಾನೇ ಹೋಪ್ಸ್ ಇದೆ, ಈ ಒಂದು ಪೆನ್ ಡ್ರೈವ್ ಅನ್ನ ಕೊಟ್ಬಿಡೋಣ, ನನ್ನಪ್ಪನ ಇವ್ರೇನ್ ಮಾಡ್ಕೊಳಕ್ಕಾಗತ್ತೆ, ನನ್ನಪ್ಪ ಅಂತದ್ ಏನ್ ತಪ್ಪು ಮಾಡಿದ್ದಾರೆ, ಖಂಡಿತ ಇಲ್ಲ ಅನ್ಕೊಂಡಿದ್ದೆ. ಪೆನ್ ಡ್ರೈವ್ನ ಭಾರ್ಗವಿಗೆ ತಲುಪಿಸ್ಬೇಕು ಅಂತಾನೆ ಅರ್ಜುನ್ ಬಂದಿದ್ದಾರೆ. ಬಟ್ ಭಾರ್ಗವಿ ಕಾಂಟ್ಯಾಕ್ಟ್ಗೆ ಸಿಗ್ತಿಲ್ಲ. ಆತ ಕಡೆ ಜಿ ಪಿ ಪಾಟೀಲ್ ಮತ್ತೆ ಅವರ ಅಸಿಸ್ಟೆಂಟ್ಸ್ ಕೋರ್ಟಿನ ಒಳಗಡೆ ಹೋಗ್ತಾರೆ. ಜಡ್ಜ್ ಕೂಡ ಬರ್ತಾರೆ. ಜಡ್ಜ್ ಬರ್ತಿದ್ದಾಗೆ ಎಲ್ಲರೂ ಕೂಡ ಎದ್ದು ನಿಂತ್ಕೊಂಡು ನಮಸ್ಕಾರವನ್ನ ಮಾಡ್ತಿದ್ದಾಗೆ ಜೆ ಪಿ ಪಾಟೀಲ ನಾನು ಶುರು ಮಾಡು ಕೆ ರೆಡಿ ಇದ್ದೀನಿ, ಆದ್ರೆ ಅಪೋಸಿಟ್ ಪರ ಲಾಯರೇ ಬಂದಿಲ್ಲ ಅಂತ ಹೇಳ್ತಿದ್ರೆ ಯಾಕೆ ಬಂದಿಲ್ಲ ಅವರು, ಒಂದು ಅರ್ಧ ಗಂಟೆ ಕಾಯೋಣ ಅಂತ ಹೇಳಿ ಅರ್ಧ ಗಂಟೆ ವೆಯ್ಟ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಆ ಕಡೆ ಭಾರ್ಗವಿ ಹೊರಗಡೆ ಇದ್ದಾಳೆ ಹೊರತು ಒಳಗಡೆ ಬರೋಕ್ ಸಾಧ್ಯ ಆಗ್ತಿಲ್ಲ. ಅಲ್ಲಿ ಅಮ್ಮ ಅವಳನ್ನ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಇತ್ತ ಕಡೆ ಬೃಂದ ಗೆದ್ದೆ ಬೀಗ್ಬಿಟ್ಟೆ ಅಂತ ಹೇಳಿ ಏನ್ ಮನೆಯಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡು ಅಹಂಕಾರವನ್ನ ಮೆರಿತಾ ಇದ್ರೆ ಇಲ್ಲಿ ಅವ್ರ ಅತ್ತೆ ಚಿಕ್ಕತ್ತೆ ಇಬ್ರು ಕೂಡ ಏನಿದು ಇನ್ನೂ ಕೆಲ್ಸನೇ ಆಗಿಲ್ಲ, ಆಲ್ರೆಡಿ ಈ ಮಟ್ಟಕ್ಕೆ ಬೀಗ್ತಿದ್ದಾಳೆ, ಇನ್ನೇನಿದ್ರು ಕೆಲಸ ಆಗ್ಬಿಟ್ರೆ ಈ ಮನೆ ಮಹಾರಾಣಿನೇ ಆಗ್ಬಿಡ್ತಾಳೆ ಇವಳು ಅಂತ ಹೇಳಿ ಆ ಸಾಕ್ಷಿ ಹೇಳ್ತಾ ಇದ್ರೆ ಇತ್ತ ಕಡೆ ಆ ಬೃಂದ ಅತ್ತೆ ಅಂದ್ರೆ ಜೆ ಪಿ ಪಾಟೀಲ್ನ ಹೆಂಡತಿ ಅಂತೂ ಚರಣ್ಗೆ ಇವಳು ಅಂದ್ರೆ ಇಷ್ಟನೇ ಇಲ್ಲ. ಅವನ ಪ್ರೀತಿ ಬಗ್ಗೆ ನನ್ನ ಹತ್ರ ಹೇಳ್ಕೊಂಡಿದ್ದಾನೆ ಅಮ್ಮ ಅಂತ ಅನ್ಕೊಂಡು ಮನ್ಸ್ ಬಿಚ್ಚಿ ಮಾತಾಡ್ತಾನೆ. ಖಂಡಿತ ಅವನ ಪ್ರೀತಿನ ಅವನಿಗೆ ಕೊಡ್ಸಿದ್ರೆ ಇವಳ ಅಹಂಕಾರಕ್ಕೆ ಪೆಟ್ಟು ಬೀಳುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ಅದಕ್ಕೆ ಇಲ್ಲಿ ಚಿಕ್ಕತ್ತೆ, ಖಂಡಿತವಾಗ್ಲೂ ನೀನು ಚರಣ್ನ ಪ್ರೀತಿಗೆ ಕೈ ಜೋಡಿಸ್ತೀರಾ, ಅದಕ್ಕೆ ಅವನ ಪ್ರೀತಿನ ಒಂದ್ ಮಾಡ್ತೀರಾ ಅವನ ಜೊತೆ ಅಂದಾಗ, ಖಂಡಿತವಾಗ್ಲೂ ಒಂದ್ ಮಾಡ್ತೀನಿ. ಅವಳು ಏನಾದ್ರೂ ಈ ಮನೆಗೆ ಒಳ್ಳೆಯವಳಾಗಿ ಕಂಡ್ರೆ ಇವಳಿಗಿಂತ ಅಂತೂ ಕೆಟ್ಟವಳಂತೂ ಆಗಿರೋದಿಲ್ಲ, ಖಂಡಿತ ಇವಳಿಗಿಂತ ಬೆಸ್ಟೇ ಆಗಿರ್ತಾಳೆ, ಬೆಟರ್ ಆಗಿರ್ತಾಳೆ ಅಂದಮೇಲೆ ಖಂಡಿತವಾಗ್ಲೂ ನಾನು ಅವನ ಪ್ರೀತಿಗೆ ಸಾಥ್ ಕೊಡ್ತೀನಿ. ಜೊತೆಗೆ ಅವಳು ಲೈಫ್ ಲಾಂಗ್ ನಾನು ಹೇಳಿದ ಮಾತನ್ನ ಕೇಳ್ಕೊಂಡಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಿದ್ದಾರೆ ಜೆ ಪಿ ಪಾಟೀಲ್ ಅಂತ. ಅಲ್ಲಿ ಜೆ ಪಿ ಪಾಟೀಲ್ ಕಾದು ಕಾದು ನೋಡಿದ್ರ ಇಲ್ಲಿ ವಿಕ್ಕಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ವಿಕ್ಕಿ ವಿಕ್ಕಿ ತುಂಬಾನೇ ಇನ್ನೋಸೆಂಟ್. ಆದ್ರೆ ಮಿನಿಸ್ಟರ್ ಮಗ ಅಂತ ಹೇಳಿ ಅವನನ್ನ ಟಾರ್ಗೆಟ್ ಮಾಡಿದ್ದಾರೆ. ಅವನನ್ನ ಬಳಸ್ಕೊಂಡು ಅವರ ಹೆಸರಿಗೆ ಕಟ್ ಕೆಪ್ ಕಪ್ಪು ಮಸಿ ಬೆಳಿಬೇಕು ಬಳಿಬೇಕು ಅನ್ನೋದೇ ಆ ಈ ಭಾರ್ಗವಿ ಮತ್ತೆ ಅವಳು ಅವ್ರ ಪರ ಯಾರ ಪರ ವಾದ ಮಾಡ್ತಿದ್ದಾರೋ ಆ ಹುಡುಗಿಯ ಇಂಟೆನ್ಷನ್ ಆಗಿದೆ. ಹಾಗಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ತಪ್ಪು ಮಾಡದೇ ಇರೋ ವಿಕ್ಕಿಗೆ ಯಾವುದೇ ರೀತಿಯ ಶಿಕ್ಷೆ ನೀವು ವಿಧಿಸಬಾರ್ದು ಅಂತ ಹೇಳಿ ಅಂದಾಗ ಕೋರ್ಟಿನ ಸಮಯ ಕೂಡ ಮುಗೀತು. ಆದ್ರೂ ಕೂಡ ಇವತ್ತು ಕೋರ್ಟ್ ಬನ್ನಿ ಅಂತ ಹೇಳಿತ್ತು ಭಾರ್ಗವಿ ಅವ್ರಿಗೆ. ಆದ್ರೆ ಅವರು ಬರದೇ ಇರೋದ್ರಿಂದ ಅವ್ರಿಗೆ ಶೋಕಾಸ್ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗ್ತದೆ ಅಂತ ಹೇಳಿ ಜಡ್ಜ್ ಆ ಒಂದು ಕೇಸನ್ನ ಅಲ್ಲಿಗೆ ನಿಲ್ಲಿಸ್ತಾರೆ. ಫೈನಲಿ ಇಲ್ಲಿ ಕೋರ್ಟಿನ ಸಮಯ ಮುಗ್ದು ಹೋಯ್ತು. ಇನ್ನು ಏನಮ್ಮ ಫೋನ್ ಕೊಡು ನೀನ್ ನನಗೆ, ಎಷ್ಟು ಫೋನ್ಸ್ ಕಾಲ್ಸ್ ಬಂದಿದೆ ನೋಡು, ಕೋರ್ಟ್ ಸಮಯ ಮುಗೀತು, ಇನ್ಯಾಕೆ ಈ ರೀತಿ ಎಲ್ಲ ಆಡ್ತಿದ್ಯಾ, ನೀನು ಅನ್ಕೊಂಡಿದ್ದನ್ನ ಸಾಧಿಸ್ಬಿಟ್ಟೆ ಅಲ್ಲ, ನಿನ್ನ ಮಗಳಿಗೋಸ್ಕರ ಇನ್ನೊಂದು ಹುಡುಗಿ ಬದುಕನ್ನೇ ಚೂರ್ ಚೂರ್ ಮಾಡ್ಬಿಟ್ಟಿಯಲ್ಲಮ್ಮ, ಅವನು ಇನ್ನು ಎಷ್ಟು ಜನದ ಬದುಕನ್ನ ಸರ್ವನಾಶ ಮಾಡ್ತಾನೋ, ಎಷ್ಟು ಜನ ಹೆಣ್ಮಕ್ಳ ಜೊತೆ ವಿಕ್ಕಿ ಆಟ ಆಡ್ತಾನೋ, ಅವನಿಗೆ ಸರಿಯಾಗಿ ಶಿಕ್ಷೆ ಕೊಡಿಸ್ಬೇಕು, ಪ್ರಪಂಚದ ಮುಂದೆ ಅವನ ನಿಜವಾದ ಮುಖವನ್ನ ತೆರೆದಿಡಬೇಕು, ಯಾರು ಅನ್ಯಾಯಕ್ಕೆ ವಿರುದ್ಧವಾಗಿ ಸಾಥ್ ಕೊಡ್ತಿದ್ದ, ಅನ್ಯಾಯದ ಪರವಾಗಿ ಸಾಥ್ ಕೊಟ್ಟು ನ್ಯಾಯಕ್ಕೆ ವಿರುದ್ಧವಾಗಿ ನಿಂತಿದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ತಕ್ಕ ಪಾಠ ಕಲಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಎಲ್ಲವನ್ನ ಕೂಡ ಹಾಳು ಮಾಡ್ಬಿಟ್ಟಿಯಲ್ಲ ಸ್ವಾರ್ಥಿಯಾಗಿ ಅಂತ ಹೇಳಿ ಹೇಳ್ತಿದ್ದಾಳೆ ಭಾರ್ಗವಿ. ಅದಕ್ಕೆ ಸರಿಯಾಗಿ ಬೃಂದ ಕಾಲ್ ಮಾಡ್ತಾಳೆ. ಏನ್ ಬೃಂದ, ಪಾಪ ಕೋರ್ಟಿಗೆ ಹೋಗ್ಲಿಲ್ವಾ? ಯಾವಾಗ್ಲೂ ಭಾರ್ಗವಿ ಎಲ್ ಎಲ್ ಬಿ ಅಂತ ಹೇಳಿದ್ ನೀನೇ ಕೋರ್ಟಿಗೆ ಹೋಗ್ಲಿಲ್ವಾ? ಅಯ್ಯೋ ಪಾಪಚ್ಚಿ ಅಂತ ಬೃಂದ ಹೇಳ್ತಿದ್ರೆ ನಿನ್ ನಾಟಕ ನಡೆಯೋದಿಲ್ಲ ಬೃಂದ, ನಿನ್ ನಾಟಕ ಏನು ಅಂತ ನನಗೆ ಗೊತ್ತದ, ಅಮ್ಮಂಗೆ ಗೊತ್ತಿಲ್ಲದೆ ಇರಬಹುದು. ಒಂದು ಮಾತನ್ನ ತಿಳ್ಕೊ, ನಾನು ಕೇಸನ್ನ ಇನ್ನೂ ಕೂಡ ಸೋತಿಲ್ಲ ಅನ್ನೋದನ್ನ ನೆನ್ಪಿಟ್ಕೋ, ಕೇಸ್ ಇನ್ನೂ ಕೂಡ ಮುಗ್ದಿಲ್ಲ, ನೀನು ಏನೇ ಮಾಡಿದ್ರು ನಿನ್ನ ಆಟ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಕಡೆ ಅರ್ಜುನ್ ಕೂಡ ಭಾರ್ಗವಿ ಕೋರ್ಟ್ ಒಳಗಡೆ ಇರ್ಬೋದೇನೋ ಅಂತ ಅನ್ಕೊಂಡು ಕೋರ್ಟ್ ಒಳಗಡೆ ಬರ್ತಿದ್ರೆ ಅಲ್ಲಿ ಅಪ್ಪ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಅಪ್ಪ ಕಂಗ್ರ್ಯಾಚುಲೇಷನ್ ನಿಮಗೆ ಅಂತ ಹೇಳ್ತಿದ್ದಾರೆ, because Bhargavi ಬರಲಿಲ್ಲ ಅನ್ನೋ ವಿಷಯ ಗೊತ್ತಾಗದ. ಈ ಕಡೆ ಜಿ ಪಿ ಪಾಟೀಲ್ಗೆ ಏನ್ ನೀನಿಲ್ಲಿ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ ಅನುಮಾನದಿಂದ ಅರ್ಜುನ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರ್ಜುನ್ ಭಾರ್ಗವಿ ನನ್ನ ಪ್ರೀತಿ ಆಕೆಯನ್ನ ಇಷ್ಟಪಡ್ತಿದ್ದ ಅನ್ನೋ ವಿಷಯವನ್ನ ಜೆ ಪಿ ಪಾಟೀಲ್ ತಿಳಿಸ್ತಾರೆ.